ಮುಂದಿನ ಹೋರಾಟಗಳು ಯಾವ ರೀತಿ ಆಗಿರಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಜುಲೈ 10ನೇ ತಾರೀಕು ಬೆಂಗಳೂರಿನಲ್ಲಿ ವಸಂತನಗರದಲ್ಲಿರ್ತಕ್ಕಂಥ ಅಂಬೇಡ್ಕರ್ ಭವನದೊಳಗೆ ರಾಜ್ಯ ಮಟ್ಟದ ಒಂದು 50ನೇ ವರ್ಷದ ಚಳವಳಿಯ ಸಂಭ್ರಮೋತ್ಸವ ಕಾರ್ಯಕ್ರಮವನ್ನು ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಎಂ ಗುರುಮೂರ್ತಿ ಶಿವಮೊಗ್ಗರವರ ನೇತೃತ್ವದಲ್ಲಿ ನಡೀತಾ ಇದೆ. ಆ ಒಂದು ದಿಶೆಯಲ್ಲಿ, ಆ ಒಂದು ಕಾರ್ಯಕ್ರಮದ ಭಾಗವಾಗಿ ಇವತ್ತು ಗದಗ ಜಿಲ್ಲೆಯಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಈ ಒಂದೊಂದು ಪತ್ರಿಕಾಗೋಷ್ಠಿ ಮಾಡುವ ಮೂಲಕ, ಕರಪತ್ರಗಳನ್ನು ಬಿಡುಗಡೆ ಮಾಡುವ ಮೂಲಕ ಆ ಒಂದು ಚಳವಳಿಗೆ ನಾವೆಲ್ಲರೂ ಕೂಡ ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡ್ತಾಯಿದ್ದೀವಿ. ಆ ಭಾಗವಾಗಿ ಇವತ್ತು ಗದಗ ಜಿಲ್ಲೆಯಲ್ಲಿ ಕೂಡ ಪತ್ರಿಕಾಗೋಷ್ಠಿ ಮಾಡಿ ಈ ಒಂದು ಕರಪತ್ರಗಳನ್ನು ಬಿಡುಗಡೆ ಮಾಡಬೇಕಂತೇಳಿ ನಮ್ಮೆಲ್ಲರ ಒಂದು ವಿಚಾರ ಇರೋದ್ರಿಂದ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾಯಿದ್ದೀವಿ. ಈ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮ ರಾಜ್ಯ ವಿಭಾಗೀಯ ಸಂಚಾಲಕರಾಗಿರ್ತಕ್ಕಂಥ ನಮ್ಮ ಪ್ರಕಾಶಣ್ಣ ಹೊಸಳ್ಳಿ ಅವರಿದ್ದಾರೆ, ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆಯೇ ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ನಮ್ಮ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರಾಗಿರ್ತಕ್ಕಂಥ ನಮ್ಮ ವಿನಾಯಕ್ ಬಳ್ಳಾರಿ ಅವರಿದ್ದಾರೆ, ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಚಳವಳಿ ಹೇಗೆ ಹುಟ್ಟಿತು, ಯಾವ ಉದ್ದೇಶಕ್ಕಾಗಿ ಹುಟ್ಟಿತು, ಚಳವಳಿ ಯಾಕೆ ದಲಿತ ಸಂಘರ್ಷ ಸಮಿತಿ ಕಟ್ಟಿದರು ಅನ್ನುವಂಥ ವಿಚಾರದಲ್ಲಿ ಮಾತನಾಡೋದಾದರೆ, ಈ ಸಂಭ್ರಮೋತ್ಸವ ಮಾಡೋದಾದರೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಒಬ್ಬರು ಪ್ರಾಧ್ಯಾಪಕರಾಗಿ ಇವತ್ತು ಶೋಷಿತ ಜನಾಂಗದಲ್ಲಿ ಅನ್ಯಾಯಗಳು ನಡೀತಾ ಇದ್ದಂಥ ಸಂದರ್ಭದಲ್ಲಿ, ಭೂಮಾಲೀಕರ ದಬ್ಬಾಳಿಕೆಯನ್ನು ಸಹಿಸಿಕೊಳ್ಳದೇ ಇರ್ತಕ್ಕಂಥ ಸಂದರ್ಭದಲ್ಲಿ, ಅವ್ರ ದಬ್ಬಾಳಿಕೆಗಳನ್ನು ದಮನ ಮಾಡುವಂಥ ಒಂದು ನಿಟ್ಟಿನಲ್ಲಿ ಈ ಚಳವಳಿಗಳನ್ನು ಈ ದಲಿತ ಸಂಘರ್ಷ ಸಮಿತಿಯನ್ನು ಹುಟ್ಟಾಕಿದ್ದು ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ದಲಿತ ಸಂಘರ್ಷ ಸಮಿತಿ ಅನೇಕ ಚಳವಳಿಗಳನ್ನು ಮಾಡಿದೆ. ಭೂಮಿಗಾಗಿ ಹೋರಾಟ ಮಾಡಿದೆ, ಬಗರ್ ಹುಕುಮ್ಗಾಗಿ ಹೋರಾಟ ಮಾಡಿದೆ. ಇವತ್ತು ದಲಿತರ ಮೇಲೆ ದಮನ ಆಗಿರ್ತಕ್ಕಂಥ ಶೇಷಗಿರಪ್ಪನ ಕೊಲೆಯ ಪ್ರಕರಣ ಇಟ್ಕೊಂಡು ಏನು ವಿಧಾನಸೌಧವರೆಗೂ ಕೂಡ ಜಾಥಾ ಮಾಡುವ ಮೂಲಕ, ಇವತ್ತು ಸರ್ಕಾರದ ಕಣ್ ತೆರೆಸುವ ಮೂಲಕ, ಅವ್ರಿಗೆ ನ್ಯಾಯ ಕೊಡಿಸುವ ಮೂಲಕ ಚಳವಳಿಗಳನ್ನು ಹೋರಾಟ ಮಾಡಿದೆ. ಬೆತ್ತಲೆ ಸೇವೆ ಮಾಡ್ತಕ್ಕಂಥ ಎಲ್ಲ ನಾಯಕರಿಗೂ ಕೂಡ ಏನು ನಾಯಕರು ಈ ಚಳವಳಿಯನ್ನು ಕಟ್ಟಿರ್ತಕ್ಕಂಥ ನಾಯಕರು ಬೆತ್ತಲೆ ಸೇವೆಯನ್ನು ನಿಂದಿಸ್ತಕ್ಕಂಥ ಹೋರಾಟಗಳನ್ನು ಮಾಡಿದೆ. ಇವತ್ತು ಅನೇಕ ಚಳವಳಿ ಮುನ್ನೋಟದ ಈ ಹಿನ್ನೋಟ ನೋಡೋದಾದರೆ ಭಾಳಷ್ಟು ಹೋರಾಟಗಳನ್ನು ಮಾಡ್ತಾ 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 ಇವತ್ತು 50 ವರ್ಷ ಈ ಒಂದು ಚಳವಳಿಗೆ ತುಂಬಿದೆ. ಆ ಒಂದು ನಿಟ್ಟಿನಲ್ಲಿ ತಾವು ಎಲ್ಲರೂ ಕೂಡ ಈ ಒಂದು 50ನೇ ವರ್ಷ ಸಂಭ್ರಮದ ಆಚರಣೆಯಲ್ಲಿ ನಾವೆಲ್ಲ ಗದಗ ಜಿಲ್ಲೆಯಿಂದ ಅದರಲ್ಲಿ ಪಾಲ್ಗೊಳ್ಳುವಂಥ ವಿಚಾರ ಇಟ್ಟುಕೊಂಡು ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಮೊದಲನೇದಾಗಿ ನಮ್ಮ ರಾಜ್ಯ ಸಮಿತಿಯ ಏನು ವಿಭಾಗೀಯ ಸಂಚಾಲಕರಾಗಿರ್ತಕ್ಕಂಥ ಪ್ರಕಾಶನ ಹೊಸಳ್ಳಿ ಅವರು ಮಾತಾಡಬೇಕಂತೇಳಿ ಅವರಲ್ಲಿ.
ಸಂಖ್ಯೆ ಹೆಚ್ಚಿನ ಸಂಖ್ಯೆಯಲ್ಲೇ ಬರಬೇಕಂತೇಳಿ ಮನವಿ ಮಾಡುತ್ತಾ, ಮತ್ತು ಇದು ಒಂದು 50ನೇ ವರ್ಷದ ಸಂಭ್ರಮದಿಂದ ಗದಗ ಜಿಲ್ಲೆಯಿಂದ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಬೇಕು. ಆಮೇಲೆ ಈ ಚಳವಳಿಯಲ್ಲಿ ಮಾನ್ಯ ಘನ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಭಾಗವಹಿಸ್ತಾ ಇದ್ದು ಕೆಲವೊಂದು ಹಕ್ಕು ಒತ್ತಾಯಗಳನ್ನು ಕೂಡ ಅವರ ಶೋಷಿತರ ಪರವಾಗಿ ಅವ್ರ ಮುಂದೆ ಇಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ನಮ್ಮ ಗದಗ ಜಿಲ್ಲೆಯಿಂದ ಮತ್ತು ಕರ್ನಾಟಕದಾದ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಬಿ ಕೃಷ್ಣಪ್ಪನವರ ಹಿತೈಷಿಗಳು, ಅಭಿಮಾನಿಗಳು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಂತೇಳಿ ನಾವು ರಾಜ್ಯ ಸಮಿತಿಯಿಂದ ಮನವಿ ಮಾಡ್ಕೋತಾ ಇದ್ದೀವಿ.
ದಸಂಸ ಕಾರ್ಯಕರ್ತರೇ, ಬಂಧುಗಳೇ, ಏನು 50ನೇ ವರ್ಷದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಭ್ರಮೋತ್ಸವ ಜುಲೈ 10ನೇ ತಾರೀಕಿನಂದು ಬೆಂಗಳೂರಲ್ಲಿ ನಡೀತಾ ಇದೆ. ಈ ನಾಡಿನಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಹುಟ್ಟದೇ ಇದ್ದಿದ್ದರೆ ನಮ್ಮ ಪರಿಸ್ಥಿತಿ ಏನಾಗ್ತಿತ್ತು ಅವಲೋಕನ ಮಾಡಿದಾಗ ಬಹಳ ಒಂದು ಗಂಭೀರವಾದಂಥ ಪರಿಸ್ಥಿತಿ ಇನ್ನೂ ಮುಂದುವರೆದಿತ್ತು. ಆದ ಕಾರಣದಿಂದ ಏನು ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಒಬ್ಬ ಪ್ರಾಧ್ಯಾಪಕರಾಗಿ ಮೊದಲನೇ ಹೆಜ್ಜೆ ಅವ್ರದ್ದು ಶೇಷಗಿರಿಯಪ್ಪನ ಕೊಲೆ ಆದಾಗ ಏನು ಹೋರಾಟ ಮಾಡ್ತಾರಲ್ಲ, ಆ ಒಂದು ಹೋರಾಟದ ಮುನ್ನುಡಿಯ ಪ್ರಕಾರವೇ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಇಷ್ಟು ಗಟ್ಟಿಯಾಗಿ ಬೆಳೆದಕ್ಕೆ ಅಂತಂದು ಹೇಳ್ಬೋದು. ಅದೇ ರೀತಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಏನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅನ್ನೋ ಒಂದು ಸಂಘವನ್ನು ಕಟ್ಟಿದರು, ಇವತ್ತಿಗೂ ಕೂಡ ಆ ಒಂದು ವಿದ್ಯಮಾನದಾಗ ಇನ್ನೂ ಐತೆ ಅಂದ್ರೆ ಪ್ರೊಫೆಸರ್ ಕೃಷ್ಣಪ್ಪನವ್ರನ್ನ ಎಷ್ಟು ನೆನೆಸಿದ್ರು ಕೂಡ ನಾ ಕಡಿಮೆನೇ. ಅದೇ ರೀತಿ ನಾವೇನು ಈ ಒಂದು ಕಾರ್ಯಕ್ರಮದಲ್ಲಿ ಘನ ಸರ್ಕಾರಕ್ಕೆ ನಮ್ಮ ಶರಣು ಅವರು ಹೇಳ್ದಾಗೆ, ಅದೇ ನಮ್ಮ ವಿಭಾಗೀಯ ಸಂಚಾಲಕರಾದ ಪ್ರಕಾಶ್ ಹೊಸಳ್ಳಿಯವರು ಹೇಳ್ದಂಗೆ ನಮ್ಮ ಒಂದು 10 ಬೇಡಿಕೆಗಳದವು. ಆ ಒಂದು 10 ಬೇಡಿಕೆಗಳನ್ನು ತಮಗೂ ಕೂಡ ನಾವು ಇದು ಕೊಟ್ಟಿದ್ದೀವಿ. ಆ ಒಂದು 10 ಬೇಡಿಕೆಗಳನ್ನ ನಾವು ಈಡೇರಿಸ್ಬೇಕಂತಂದು ಈ ಘನ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಆ ಒಂದು ಕಾರ್ಯಕ್ರಮಕ್ಕೆ ಗದಗ ಜಿಲ್ಲೆಯ ಒಂದು 1000 ಜನನ ಕರ್ಕೊಂಡು ಹೋಗ್ಬೇಕಂತಂದು ನಮ್ಮ ಗುರುಮೂರ್ತಿಯವರು ಹೇಳಿದ್ದಾರೆ, ನಮ್ಮ ರಾಜ್ಯ ಸಂಚಾಲಕರು ಶಿವಮೊಗ್ಗ. ಆ ಒಂದು ಪ್ರಕಾರ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀವಿ. ಅದೇ ರೀತಿ ತಮಗೂ ಕೂಡ ಏನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ತಮಗೂ ಕೂಡ ಧನ್ಯವಾದ ಹೇಳ್ತಾ ನಾನು ಒಂದು ಎರಡು ಮಾತು ಮುಗಿಸ್ತೀನಿ.
ಆ ಹಿನ್ನೆಲೆಯಲ್ಲಿ 50 ವರ್ಷದಲ್ಲಿ ಏನೇನು ಹೋರಾಟಗಳನ್ನು, ಏನೇನು ಚಳುವಳಿಗಳನ್ನು ಯಾವ ಉದ್ದೇಶಕ್ಕಾಗಿ ಮಾಡಿದ್ವಿ ಅನ್ನುವಂಥದ್ದನ್ನು ನೆನಪಿಸುತ್ತಾ ಮುಂದೆ ಯಾವ ರೀತಿಯಾಗಿ ನಾವು ಹೋರಾಟಗಳನ್ನು ಮಾಡಬೇಕು, ಯಾವ ದಿಕ್ಕಿನಲ್ಲಿ ಇರಬೇಕು ನಮ್ಮ ಹೋರಾಟಗಳು, ಯಾವ ದಿಕ್ಕಿನಲ್ಲಿ ಚಳವಳಿಗಳನ್ನು ಕಟ್ಟಬೇಕು, ಜನಸಾಮಾನ್ಯರ ಮಧ್ಯೆ ಯಾವ ರೀತಿ ಹೋಗಬೇಕಾಗಿದೆ, ಇನ್ನೂ ಇದು ಈ ಚಳವಳಿ ಶೋಷಿತ ಸಮುದಾಯದ ಮಧ್ಯೆ ಅಷ್ಟೇ ಅಲ್ಲ, ವಿಸ್ತಾರವಾಗಿ ಇನ್ನೂ ಯಾವ ರೀತಿ ಹರಡಿಸಬೇಕು ಅನ್ನುವಂಥ ವಿಚಾರ ಇಟ್ಕೊಂಡೇ ಈ ಒಂದು ಸಂಭ್ರಮೋತ್ಸವ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಆ ಸಂಭ್ರಮೋತ್ಸವ ಕಾರ್ಯಕ್ರಮದಲ್ಲಿ ಘನ ಸರ್ಕಾರದ ಮುಖ್ಯಮಂತ್ರಿಗಳು ಬರ್ತಾರೆ, ಅದ್ರ ಜೊತೆಗೆ ಉಪಮುಖ್ಯಮಂತ್ರಿಗಳು DK Shivakumar ಅವರು ಬರ್ತಾರೆ, ಆನಂತರ ಕ್ಯಾಬಿನೆಟ್ ಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ಸಂತೋಷ್ ಲಾಡ್ ಅವರಿಗೂ ಕೂಡ ಆಹ್ವಾನ ಮಾಡಿದ್ದಾರೆ, KH Muniyappa ಅವರಿಗೂ ಕೂಡ ಆಹ್ವಾನ ಮಾಡಿದ್ದಾರೆ. ಅದ್ರ ಜೊತೆಗೆ ಯಾರು ನಮ್ಮ ಸತೀಶ್ ಜಾರಕಿಹೊಳಿಗೂ ಕೂಡ ಆಹ್ವಾನ ಮಾಡಿದ್ದಾರೆ. ಅನೇಕ ಮಂತ್ರಿ ಮಂಡಳವ್ರ ಜೊತೆಗೆ ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ. BK ಅವರಿಗೆ 50ನೇ ವರ್ಷದ ಸಂಭ್ರಮ, ನಾವೆಲ್ಲರೂ ಕೂಡ ಬರ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತದು ರಾಷ್ಟ್ರ ಮಟ್ಟದ ಕಾರ್ಯಕ್ರಮ ಆಗಬೇಕಾಗಿತ್ತು, ಇವತ್ತು ರಾಜ್ಯ ಮಟ್ಟದ ಕಾರ್ಯಕ್ರಮವಾಗಿ ಹೊರಹೊಮ್ಮಿದೆ. ಆ ನಿಟ್ಟಿನಲ್ಲಿ ಗುರುಮೂರ್ತಿ ಅವರ ನೇತೃತ್ವದೊಳಗೆ ಅವತ್ತು ಸುಮಾರು ಒಂದು 25,000 ಜನಸಂಖ್ಯೆ ಬೆಂಗಳೂರಲ್ಲಿ ಸೇರುವ ಮೂಲಕ ಐತಿಹಾಸಿಕ ಒಂದು ಸಂಭ್ರಮೋತ್ಸವವನ್ನು ಮಾಡಬೇಕು ಅನ್ನುವಂಥ ಏನು ಈ ಕಾರ್ಯಕ್ರಮದ ಉದ್ದೇಶ ಇದೆ. ಆ ಉದ್ದೇಶದಲ್ಲಿ ಅನೇಕ ಹಕ್ಕು ಒತ್ತಾಯಗಳನ್ನು ಕೂಡ ಇವತ್ತು ಮಾಡ್ತಾ ಇದ್ದಾರೆ. ಈಗ ಮುಂದಿನ ಹೋರಾಟದ ಹಕ್ಕೊತ್ತಾಯಗಳು ಕೂಡ ಈ ರೀತಿ ಸರ್ಕಾರದ ಮುಂದೆ ಇದೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬಿ ಕೃಷ್ಣಪ್ಪನವರು ಕರ್ನಾಟಕದ ರತ್ನ ಪ್ರಶಸ್ತಿ ನೀಡಬೇಕು ಅನ್ನುವಂಥ ಹಕ್ಕೊತ್ತಾಯ ಕೂಡ ನಾವು ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಸಾಮಾಜಿಕ, ಶೈಕ್ಷಣಿಕ ಮತ್ತು ಜಾತಿವಾರು ಸಮೀಕ್ಷೆ ನಡೆಸಿರ್ತಕ್ಕಂಥ ಕಾಂತರಾಜ್ ಆಯೋಗದ ವರದಿಯನ್ನು ಅಂಗೀಕಾರ ಅನುಷ್ಠಾನಗೊಳಿಸಬೇಕು ಅನ್ನುವಂಥದ್ದು ಕೂಡ ಹಕ್ಕೊತ್ತಾಯ ಇದೆ. ಅದರ ಜೊತೆಗೆ ಕರ್ನಾಟಕದ ಅನುಸೂಚಿತ ಜಾತಿ ಉಪ ಹಂಚಿಕೆ ಮತ್ತು ಬುಡಕಟ್ಟು ಉಪ ಹಂಚಿಕೆ ಕಾಯ್ದೆಯಡಿ ಇರತಕ್ಕಂಥ ಕಾಲಂ D 7D ರದ್ದುಗೊಳಿಸಿ ದಿನಾಂಕ 3/2/2024ರಂದು ಆದೇಶ ಹೊರಡಿಸಿರ್ತಕ್ಕಂಥ ಮಾನ್ಯ ರಾಜ್ಯ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೂಡ ಅಲ್ಲಿ ಒಂದು ಅಭಿನಂದನೆ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮ ಕೂಡ ಆ ಒಂದು ಸಂಭ್ರಮೋತ್ಸವದಲ್ಲಿ ನಡೀತಾ ಇದೆ. ಹಾಗೆಯೇ ಅದರ ಜೊತೆಗೆ 2024-25ನೇ ಸಾಲಿನಲ್ಲಿ ಬಜೆಟ್ ಆಗಿರ್ತಕ್ಕಂಥ ದಲಿತರಿಗೆ ಉನ್ನತಿಗಾಗಿ ಮೀಸಲಿರಿಸಿರ್ತಕ್ಕಂಥ ಕರ್ನಾಟಕ ಪರಿಶಿಷ್ಟ ಜಾತಿಗಳ ಉಪಯೋಜನೆ ಮತ್ತು ಪರಿಶಿಷ್ಟ ಪಂಗಡಗಳ SCP ಮತ್ತು TSP ಉಪಯೋಜನೆ ಅಡಿಯಲ್ಲಿ ಬರ್ತಕ್ಕಂಥ ಬಡವರಿಗೆ ವಸತಿ ನಿರ್ಮಾಣಕ್ಕಾಗಿ 10 ಲಕ್ಷ ರೂಪಾಯಿಯನ್ನು ಸಹಾಯಧನವಾಗಿ ಮಂಜೂರು ಮಾಡಬೇಕನ್ನುವಂಥದ್ದನ್ನು ಕೂಡ ಒತ್ತಾಯ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಬಗರುಕುಂ ಸಾಗುವಳಿದಾರರಿಗೆ ಸಕ್ರಮಗೊಳಿಸಿ ಹಕ್ಕುಪತ್ರ ನೀಡಬೇಕು. ಅರಣ್ಯ ಭೂಮಿ ಸಾಗುವಳಿ ಸೇರಿದಂತೆ ನಮೂನೆ 57ರ ಅರ್ಜಿ ಸಲ್ಲಿಸಿರುವ ಸಾಗುವಳಿದಾರರಿಗೆ ಪುನಃ ಅರ್ಜಿ ಹಾಕಲು ಅವಕಾಶ ಮಾಡಬೇಕು ಅನ್ನುವಂಥದ್ದು ಕೂಡ ಹಕ್ಕೊತ್ತಾಯನ ನಾವು ಅಲ್ಲಿ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಅಭಿವೃದ್ಧಿ ನಿಗಮದಲ್ಲಿ ಪ್ರತಿ ವಿಧಾನಸಭಾ ಕ್ಷೇತ್ರವಾರು ನಿಗದಿಪಡಿಸಿರುವ ವಾಹನ ಖರೀದಿಗೆ ಏನಿದೆಯಲ್ಲ, ವಾಹನ ಖರೀದಿಗೆ, ಭೂ ಒಡೆತನದ ಯೋಜನೆಗೆ, ಗಂಗಾ ಕಾಲೇಜಿನ ಯೋಜನೆಗೆ ಸೇರಿದಂತೆ ಇತರೆ ಸಾಲ ಸೌಲಭ್ಯಗಳ ಗುರಿಯನ್ನು ಹೆಚ್ಚಿಸಬೇಕು ಅನ್ನುವಂಥದ್ದು ಕೂಡ ನಮ್ಮ ಹಕ್ಕು ಒತ್ತಾಯ ಇದೆ. ಅದ್ರ ಜೊತೆಗೆ BK ಅವರ ಆಶಯ ಕೂಡ ಏನಾಯ್ತಪ್ಪ ಅಂದ್ರೆ, ವಿದ್ಯಾರ್ಥಿಗೆ ಏನು ನಮಗೆ ಹೆಂಡ ಮತ್ತು ವಸತಿಗಲ್ಲ, ಹೆಂಡ ಕಂಡಗಳು ಬೇಡ, ನಮಗೆ ವಸತಿ ಶಾಲೆ ಬೇಕನ್ನೋಂಥ ಹೋರಾಟಗಳನ್ನು ಏನು BK ಅವರು ಕೈಗೆತ್ಕೊಂಡಿದ್ರು. ಆ ನಿಟ್ಟಿನಲ್ಲಿ ಕೂಡ ಇವತ್ತು ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಭೋಜನ ವೆಚ್ಚದಲ್ಲಿ ಬೆಲೆ ಏರಿಕೆ ತಕ್ಕಂತೆಯೇ ಮಾಸಿಕ ಭತ್ತ 2500ರಿಂದ 3000 ಹೆಚ್ಚಿಸಬೇಕು ಅನ್ನುವಂಥದ್ದನ್ನು ಕೂಡ ಹಕ್ಕೊತ್ತಾಯ ಇದೆ. ಅದ್ರ ಜೊತೆಗೆ ಕರ್ನಾಟಕ ವಸತಿ ಶಿಕ್ಷಣಗಳ ಸಂಘದ KREIS ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮೊರಾರ್ಜಿ ಶಾಲೆ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಏಕಲವ್ಯ ಮಾದರಿ ಆಗಿರ್ಬೋದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ BR Ambedkar ಅವರ ಮುಂತಾದ ವಸತಿ ಶಾಲೆಗಳ ಏನಿದಾವಲ್ಲ, ಈ ಶಾಲೆಯ ಕಾಲೇಜು ಪ್ರವೇಶಕ್ಕೆ ಎಷ್ಟು ಜನ ಅರ್ಜಿ ಹಾಕಿರ್ತಾರೆ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಪ್ರವೇಶ ನೀಡಬೇಕು ಅನ್ನುವಂಥದ್ದು ಕೂಡ ಹಕ್ಕು ಒತ್ತಾಯವನ್ನು ಅವತ್ತ ರಾಜ್ಯ ಸರ್ಕಾರದ ಮುಂದೆ ಆ ಸಂಭ್ರಮೋತ್ಸವದಲ್ಲಿ ಹಕ್ಕು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ವಿದ್ಯಾರ್ಥಿ ವಸತಿ ನಿಲಯ ಮತ್ತು ವಸತಿ ಶಾಲೆಗಳ ಹೊರ ಸಂಪನ್ಮೂಲದಡಿ ಏನು ಕೆಲಸ ನಿರ್ವಹಿಸತಕ್ಕಂಥ ನೌಕರನ್ನು ಕೂಡ ಕಾಯಂಗೊಳಿಸ್ಬೇಕು ಅನ್ನುವಂಥದ್ದು ಕೂಡ ಈ ಮತ್ತು ಹಕ್ಕೊತ್ತಾಯ ಇದೆ. ಅದರ ಜೊತೆಗೆ ಕೊನೆಯ ಒಂದು ಹಕ್ಕೊತ್ತಾಯ ಏನಿದೆಯಪ್ಪ ಅಂತಂದರೆ, ಸಮಾಜ ಕಲ್ಯಾಣ ಇಲಾಖೆ, ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳಲ್ಲಿ ಗುತ್ತಿಗೆ ಆಧಾರದ ಮೇಲೆ ಏನು ಸೇವೆ ಸಲ್ಲಿಸ್ತಕ್ಕಂಥ ನೌಕರರಿಗೆ ಸರ್ಕಾರವೇ ನ್ಯಾಯಸಮ್ಮತವಾಗಿ ವೇತನವನ್ನು 24,000ವರೆಗೂ ನೀಡಬೇಕು ಅನ್ನತಕ್ಕಂಥ 50ನೇ ಸಂಭ್ರಮೋತ್ಸವ ಕಾರ್ಯಕ್ರಮದಲ್ಲಿ ಇಷ್ಟೆಲ್ಲ ಹಕ್ಕೊತ್ತಾಯಗಳನ್ನು ಮುಂದಿನ ಚಳವಳಿ ರೂಪವಾಗಿ ಇದಕ್ಕೆ ಅವ್ರು ಏನಾದರೂ ಮಣಿದೇ ಹೋದರೆ ಅದಕ್ಕೆ ಹೋರಾಟ ಮಾಡುವ ಮುಖಾಂತರವಾಗಿ ಈ ಜನಾಂಗಕ್ಕೆ, ಈ ಶೋಷಿತ ಜನಾಂಗಕ್ಕೆ, ಇಡೀ ಎಲ್ಲ ಏನು ಹಿಂದುಳಿದ ವರ್ಗಕ್ಕೆ ನಾವೆಲ್ಲ ಅದನ್ನು ಒಂದು ಹೋರಾಟದ ಮೂಲಕ ಈ ಸಂಭ್ರಮದ ಮೂಲಕ ಹಕ್ಕೊತ್ತಾಯ ಮಾಡ್ಬೇಕಂತ ಹೇಳಿ ಇವತ್ತು 50ನೇ ವರ್ಷದ ಸಂಭ್ರಮ ಆಚರಣೆಯನ್ನು ಬೆಂಗಳೂರಿನಲ್ಲಿ ಮಾಡ್ತಾ ಇದ್ದಾರೆ. ಅವತ್ತು ಬಿ ಕೃಷ್ಣಪ್ಪನವರು ಹೇಳಿದಂಗೆ ಏನು ನಾವು ನಾನು ದಲಿತರ ಗುಡಿಸಲಿನಲ್ಲಿ ಹೋರಾಟದ ಹಣತೆಯನ್ನು ಹಚ್ಚಿದ್ದೇನೆ, ಅದು ಎಂದೂ ಆರದಂತೆ ನೋಡಿಕೊಳ್ಳುವಂತಕ್ಕಂಥ ಮಾತುಗಳನ್ನು ಅವತ್ತು ನಮಗೆ ಹೇಳಿದ್ದಾರೆ. ಆ ಒಂದು ಮಾತನ್ನು ಇವತ್ತಿಗೂ ಕೂಡ ಕರ್ನಾಟಕದಾದ್ಯಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಕಟ್ಟಿರ್ತಕ್ಕಂಥ ಸಂಘಟನೆ ಉಳಿಸಿಕೊಂಡು ಬಂದಿದೆ. ಚಳುವಳಿಯನ್ನು ಅನೇಕ ರೀತಿಯಲ್ಲಿ ಕೊಂಡೊಯ್ದಿದೆ ಮತ್ತು ಅನೇಕ ರೀತಿಯಲ್ಲಿ ಹೋರಾಟಗಳನ್ನು ಮಾಡಿದೆ, ವಿಚಾರ ಸಂಕಿರಣಗಳನ್ನು ಮಾಡಿದ್ದಾರೆ ಮತ್ತು ಅಧ್ಯಯನ ಕೇಂದ್ರಗಳನ್ನು ಮಾಡಿದ್ದಾರೆ. ಇವೆಲ್ಲವೂ ಕೂಡ ಶೋಷಿತ ಜನಾಂಗಕ್ಕೆ ಉಪಯುಕ್ತ ಆಗಬೇಕು ಅನ್ನುವಂಥ ವಿಚಾರದಲ್ಲಿ ಇವತ್ತಿಗೂ ಕೂಡ ಸಾಕಷ್ಟು ಜನ ಮಹನೀಯರು ದಲಿತ ಸಂಘಟನೆಯಲ್ಲಿ ಮಡಿದು ಮದುವೆ ಮುಂಜಿ ಆಗದೇನೆ ಇವತ್ತು ಅನೇಕರು ಕೂಡ ಈ ದಲಿತ ಸಂಘರ್ಷ ಸಮಿತಿಯಲ್ಲಿ ಭಾಗವಾಗಿ ಕಾಲ್ದೀನರಾಗಿದ್ದಾರೆ. ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಏನು ಅಂಬೇಡ್ಕರ್ ರಥ ಮನೆ ಮನೆಗೆ ಜಾತ ಅನ್ನುವಂಥ ಒಂದು ಕಾರ್ಯಕ್ರಮದಲ್ಲಿ ಏನು ಗದಿಗೆ ಬಂದಂಥ ಸಂದರ್ಭದೊಳಗೆ ಅವ್ರು ಇಲ್ಲೇ ತೀರ್ಕೊಂಡ್ರು. ಆ ಒಂದು ವಿಶೇಷ ಗದಗ ಜಿಲ್ಲೆಗೆ ಇರೋದ್ರಿಂದ ನಾವೆಲ್ಲ ಗದಗ ಜಿಲ್ಲೆಯವರು ವಿಶೇಷವಾಗಿ ಹೆಚ್ಚಿನ ರೀತಿಯೊಳಗೆ ನಮ್ಮೆಲ್ಲ ನಾಯಕತ್ವದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಜಿಲ್ಲಾ ಸಮಿತಿಯಿಂದ ನಾವು ಹೆಚ್ಚಿನ ನಾಯಕತ್ವ ವಹಿಸಿಕೊಂಡು ಗದಗ ಜಿಲ್ಲೆಯಿಂದ ನಮ್ಮ ಏನು ವಿನಾಯಕರು ಹೇಳಿದಂಗೆ, ನಮ್ಮ ವಿಭಾಗ ಸಂಚಾಲಕರು ಹೇಳಿದಂಗೆ ಹೆಚ್ಚಿನ ರೀತಿಯೊಳಗೆ ನಮಗೆ ಹೇಳಿದ್ದು ಒಂದು ಜಿಲ್ಲೆಗೆ ಎರಡೆರಡು ಬಸ್, ಒಂದು ತಾಲೂಕಿಗೆ ಎರಡೆರಡು ಬಸ್ ತರಬೇಕು, ಬಸ್ ಹೊರಡಿಸ್ಬೇಕು ಅನ್ನುವಂಥ ವಿಚಾರ. ನಾವು ಅದೇ ರೀತಿಯೊಳಗೆ ಹೆಚ್ಚಿನ ರೀತಿಯೊಳಗೆ ಹೋಗಬೇಕು ಅನ್ನುವಂಥ ಒಂದು ಬಸ್ ಒಂದು 50 ಜನ ಹಿಡಿಬೋದು. ಆ ರೀತಿ ಒಳಗೆ ಒಂದು ಜಿಲ್ಲೆಗೆ ಒಂದು ತಾಲೂಕಿಗೆ 2 ಬಸ್ ಅಂದರೆ ನಮ್ಮಲ್ಲಿ 7 ತಾಲೂಕು, 7 14 ಬಸ್ಸು. ಈ ನಿಟ್ಟಿನೊಳಗೆ ಈ ಥರ ಒಂದು ಅಂಕಿ ಸಂಖ್ಯೆಗಳನ್ನು ನಾವು ಒಳಗೊಂಡಂತೆ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿಂದ ನಾವು ಹೋಗ್ಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡಿದ್ವಿ.